ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಮಂಡಕ್ಕಿಯಿಂದ ಒಂದು ಸಿಹಿ ತಿಂಡಿನ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದ್ದೀನಿ. ಇದು ಗ್ಯಾಸ್ ಇಲ್ಲದೇ, ನಾವು ಗ್ಯಾಸ್ ಹಚ್ಚದೇ ನಾವು ಇದನ್ನು ಸ್ವೀಟ್ನ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಕರವಾದಂಥ ಸ್ವೀಟು ಮನೆಯಲ್ಲೇ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಇಷ್ಟಪಡ್ತಾರೆ. ಹೊರಗಡೆ ತಿಂದು ತುಂಬ ಬೇಜಾರಾಗಿರುತ್ತೆ. ಈ ರೀತಿಯಾದಂತಹ ಒಂದು ಮಂಡಕ್ಕಿಯಿಂದ ಒಂದು ಒಳ್ಳೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬನ್ನಿ ನೋಡ್ಕೊಂಬರೋಣ ಯಾವ ರೀತಿಯಾಗಿ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ನೋಡ್ಬೋದು. ಬನ್ನಿ ನೋಡೋಣ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಮಂಡಕ್ಕಿ ತೊಗೊಂಡಿದ್ದೀನಿ ಒಂದು ಅರ್ಧ ತಟ್ಟೆ ಆಗುವಷ್ಟು. ಹಾಗೆಯೇ ನಾನಿಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆನ ನಾನು ನೀಟಾಗಿ ಮಿಕ್ಸಿನ ಮಾಡ್ಕೊಳ್ತೀನಿ. ಚೆನ್ನಾಗಿ ಪುಡಿ ಆಗಬೇಕು ಸಕ್ಕರೆ. ನೋಡ್ರಿ, ಗ್ಯಾಸ್ ಇಲ್ಲದೇ ನಾವು ಒಂದು 10 ನಿಮಿಷದಲ್ಲೇ ನಾವು ಇದನ್ನು ಈ ರೆಸಿಪಿನ ನಾವು ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಸಡನ್ನಾಗಿ ಯಾರಾದರೂ ಬಂದರೆ, ಗ್ಯಾಸ್ ಖಾಲಿಯಾಗಿದ್ದರೆ ಈ ರೀತಿಯಾಗಿ ಒಂದು ಸ್ವೀಟ್ ಮಾಡಿ ನಾವು ಕೊಟ್ಟರೆ ತುಂಬಾ ಅವರು ಕೂಡ ಖುಷಿಯಾಗ್ತಾರೆ. ನಾವು ಕೂಡ ಹೆಲ್ದಿಯಾದಂಥ ಸ್ವೀಟ್ನ ನಾವು ಮನೆಯಲ್ಲೇ ಮಾಡಿಕೊಂಡು ತಿಂದಂಗೂ ಕೂಡ ಆಗುತ್ತೆ. ಹಾಗೆ ನಾನು ಇದನ್ನು ಸಕ್ಕರೆ ಎಲ್ಲ ನೀಟಾಗಿ ಪುಡಿ ಮಾಡಿ ಇಟ್ಕೊಂಬಂದೆ. ಅದನ್ನು ಸ್ವಲ್ಪ ಜರಡಿ ಮಾಡ್ಕೊಳ್ತಿದ್ದೀನಿ. ಯಾಕೆಂದರೆ ಆ ಸಕ್ಕರೆ ತರಿ ತರಿಯಾಗಿ ಇನ್ನೂ ಸ್ವಲ್ಪ ಉಳಿದಿರುತ್ತೆ ಅಂತೇಳ್ಬಿಟ್ಟು ನೀಟಾಗಿ ಇದನ್ನು ಸಾಣಿಸಿ ಇಟ್ಕೊಳ್ತೀನಿ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಜರಣಿಯನ್ನು ಇಟ್ಕೊಂಡಿದ್ದೀನಿ. ಈ ಸಕ್ಕರೆ ಪುಡಿಗೆ ನಾನು ಇದನ್ನು ಹಾಲು ಹಾಕಿ ಇದನ್ನು ನೀಟಾಗಿ ನಾನು ಇದನ್ನು ಸಕ್ಕರೆನ ಕರಸ್ಕೊಳ್ತೀನಿ. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ಅದು ನನಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊಳ್ತೀನಿ. ಕಾದಾರಿ ಹಾಲಾಗಿರ್ಬೋದು ಅಥವಾ ಹಸಿ ಹಾಲಾದರೂ ಕೂಡ ಆಗಿರ್ಬೋದು. ನಾನಿಲ್ಲಿ ಕಾದಾರಿ ಹಾಲನ್ನು ನಾನು ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀವು ನೀಟಾಗಿ ಇದನ್ನು ಕರಸ್ಕೊಟ್ರೆ, ಯಾಕೆಂದರೆ ಪುಡಿ ಆಗಿರೋದ್ರಿಂದ ಇದು ಬೇಗನೆ ಕರಗುತ್ತೆ ಹಾಲಲ್ಲಿ. ಹಾಗಾಗಿ ಇದನ್ನು ನಾವು ಬೆಲ್ಲದ ಪಾನಕ ಮಾಡಿಕೊಂಡು ಕೂಡ ಮಾಡ್ಬೋದು. ಸಿಹಿ ತಿಂದಿರೋ, ಸಕ್ಕರೆ ತಿಂದೇ ಇರೋರು ಕೂಡ ಬೆಲ್ಲದಲ್ಲೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಬೆಲ್ಲನ ಪಾನಕ ಮಾಡಿಟ್ಕೊಂಡು ಆಮೇಲೆ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಯಾರಿಗಾದರೂ ಆ ರೀತಿ ಬೆಲ್ಲದ ರೆಸಿಪಿನೂ ಬೇಕು ಅಂತ ಹೇಳಿದರೆ ಕಮೆಂಟ್ಸ್ ಹಾಕಿ, ನಾನು ನಿಮಗೆ ಟ್ರೈ ಮಾಡ್ತೀನಿ. ನಾನು ಮಾಡಿಕೊಡೋಕ್ಕೆ ಆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಆಯಿತಾ?
ನಾವೇನು ಸಕ್ಕರೆನ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅದೇ ಜಾರಿಗೆನೆ ನಾನು ಇಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಆ ಮಂಡಕ್ಕಿಗೆ ಸ್ವಲ್ಪ ಬಾದಾಮಿನ ಹಾಕಿ ಮತ್ತು ಗೋಡಂಬಿ ಇಷ್ಟನ್ನು ಹಾಕಿಬಿಟ್ಟು ನಾನು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ತೀನಿ. ನೈಸಾಗಿ ಪುಡಿ ಮಾಡ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಪುಡಿಯಾಗಿ ನೈಸಾಗಿ ನಾನು ಮಿಕ್ಸಿನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಮನೆಯಲ್ಲೇ ವೆರೈಟಿ ವೆರೈಟಿ ನಾವು ಸ್ವೀಟ್ ಮಾಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತಲ್ವ? ನಮಗೂ ಕೂಡ ಮಾಡಿದವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಏನೋ ಡಿಫ್ರೆಂಟಾಗಿ ನಾವು ಕೂಡ ಕಲಿತಾ ಇದ್ದೀವಲ್ಲ ಹೊಸ್ದಾಗಿ ನಾವು ಅಂತೇಳ್ಬಿಟ್ಟು ನಮಗೂ ಕೂಡ ಖುಷಿಯಾಗುತ್ತೆ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಏನಾದರೂ ಒಂದು ಹೊಸ ಥರ ನಾವು ಕೂಡ ಟ್ರೈ ಮಾಡ್ತಾನೆ ಇರಬೇಕು. ಒಂದೇ ಹಳೇ ಕಾಲದಲ್ಲಿ ಮಾಡ್ತಿದ್ದನ್ನೇ ಮಾಡ್ತಾಯಿದ್ರೆ ಅದು ಹೆಲ್ದಿ ಫುಡ್ಡು. ಆದರೆ ಇದು ಕೂಡ ಈ ಒಂದೊಂದೇ ಮಕ್ಳಿದ್ದ ಮನೇಲಂತೂ ತುಂಬಾ ನಮಗೆ ಏನು ಮಾಡಿಕೊಟ್ರು ಸಾಲದಲ್ವ? ಅವರಿಗೆ ಇಷ್ಟ ಆಗೋ ತಿಂಡಿಗಳ್ನ ವೆರೈಟಿ ವೆರೈಟಿ ಇರುತ್ತೆ, ಮಕ್ಕಳು ಕೇಳ್ತಾ ಇರ್ತಾರೆ. ಹೊರಗಡೆದು ತಗೊಂಬಂದು ತಿನ್ನೋದಕ್ಕಿಂತ ಈ ರೀತಿ ನಾವೇ ಮನೇಲಿ ಒಂದು 5 ನಿಮಿಷ 10 ನಿಮಿಷದಾಗ ಮಾಡ್ಕೊಂಡು ಕೊಟ್ಟರೆ ತುಂಬ ಖುಷಿ ಆಗುತ್ತಲ್ವ? ಹಾಗಾಗಿ ನೋಡಿರಿ, ನಾನು ಇನ್ನೊಂದು ಸ್ವಲ್ಪ ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಪೂರಿನ ಮಂಡಕ್ಕಿನ ನಾನು ಹಾಕ್ಕೊಂಡು ಇದನ್ನು ಕೂಡ ನಾನು ಮಿಕ್ಸಿನ ಮಾಡ್ಕೊಳ್ತೀನಿ. ಹಾಗೆ ಸಕ್ಕರೆ ಪುಡಿಗೆ ಹಾಲಾಕಿ ಕಲಸಿ ಇಟ್ಟಿದ್ನಲ್ಲ, ಹಾಗಾಗಿ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಹಾಲು ಪೌಡ್ರನ್ನ ತಗೊಂಡಿದ್ದೀನಿ. ಹಾಲು ಪೌಡ್ರ್ ಇರುತ್ತಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ತೀನಿ. ಹಾಲು ಪೌಡ್ರು ಕೂಡ ಸಿಹಿ ಇರುತ್ತೆ, ನೋಡ್ಕೊಂಡು ಹಾಕಬೇಕು, ಏಕೆಂದರೆ ಸಕ್ಕರೆನೂ ಕೂಡ ಹಾಕಿದ್ದೀವಲ್ವ. ಹಾಗಾಗಿ ಇದನ್ನು ಕೂಡ ಎಷ್ಟು ಬೇಕೋ ಅಷ್ಟು ಹಾಲು ಪೌಡ್ರು ನಿಜವಾಗ್ಲೂ ಸ್ವೀಟ್ ಇದ್ದೇ ಇರುತ್ತೆ. ಮೀಡಿಯಮ್ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕು. ನಾನೊಂದು ಅರ್ಧ ಕಪ್ ಆಗೋಷ್ಟು ಇರಲಿ ಅಂತೇಳ್ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ನೀವು ನೋಡಿಕೊಂಡು ಮಾಡಿರಿ ಮಾಡೋದಿದ್ದರೆ. ಈ ರೀತಿಯಾಗಿ ಗಂಟಿಲ್ದೇ ನೀಟಾಗಿ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟು ಗಂಟಾಗ್ಬಿಟ್ರೆ ಅದು ಸ್ವೀಟ್ ಚೆನ್ನಾಗಿ ಬರೋಲ್ಲ. ಹಾಗಾಗಿ ನೀಟಾಗಿ ಅದನ್ನು ಎಲ್ಲ ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಗುರಾಡಿ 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 ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಂಗೀತ ಏನಿದು ವೆರೈಟಿ ವೆರೈಟಿ ಏನೇನೋ ತೋರಿಸ್ತಾ ಇದ್ದಾಳೆ, ನಿಜವಾಗ್ಲೂ ಮಾಡಿದಾಳೆ ಅಂತ ನಾನೇ ಕೂಡ ಮಾಡಿರೋದು ಇದನ್ನು ರೆಸಿಪಿನ. ಹಾಗೆ ನಾವೇನು ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಗಂಟಾಗದೇ ಇರೋ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೊಬೋದು. ನಿಮಗೆ ಗೊತ್ತಾಗ್ತಾ ಇದೆ ನಾನು ಕಲಸ್ದಂಗೆ ಯಾವ ರೀತಿಯಾಗಿ ಎಲ್ಲ ಅಂಟ್ಕೊಳ್ತಾ ಇದೆ ಅಂತೇಳ್ಬಿಟ್ಟು ಚೆನ್ನಾಗೇ ಬರ್ತಾ ಇದೆ.
ಹಾಗೆ ಕಲಸಿ ಕಲಸಿ ಅದೇನು ಮಾಡುತ್ತೆ, ಗಟ್ಟಿಯಾಗುತ್ತೆ. ಎಲ್ಲದನ್ನು ನೀಟಾಗಿ ನಾವು ಗೂರಾಡ್ಕೊಳ್ತಾ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ತುಪ್ಪ ಬೇಕಾದರೂ ಹಾಕ್ಕೋಬೋದು, ತುಪ್ಪ ಬೇಡ ಅಂದ್ರೂ ಹಾಗೇ ಕೂಡ ಇರ್ಬೋದು. ನಾನು ಇದಕ್ಕೇನು ಹಾಕಿಲ್ಲ ತುಪ್ಪ ಏನು. ಮೇಲ್ಗಡೆ ಬೇಕಾದರೆ ನಾನು ಸ್ವಲ್ಪ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ತುಪ್ಪನೂ ಕೂಡ ಹಾಕಿಲ್ಲ. ಇದು ನಿಜವಾಗ್ಲೂ ನೋಡ್ರಿ ಎಷ್ಟು ಬೇಗ ಆಗ್ತಾಯಿದೆ ಸ್ವೀಟು ಅಂತೇಳ್ಬಿಟ್ಟು. ಒಂದು 5-10 ನಿಮಿಷದಲ್ಲಿ ಎಲ್ಲ ರೆಡಿ ಇದ್ದರೆ ನಿಜವಾಗ್ಲೂ ಸಿಹಿ ತಿಂಡಿ ಮನೆಯಲ್ಲೇ ಗ್ಯಾಸ್ ಹಚ್ಚದೇ ನಾವು ಮಾಡ್ಬೋದು. ನೋಡಿದ್ರಲ್ಲ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತೇಳ್ಬಿಟ್ಟು, ಗಟ್ಟಿಯಾಗಿದೆ ನೋಡ್ರಿ. ಇವಾಗ ಇದನ್ನು ಒಂದು ನಾನು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿ ಆಗೋಕ್ಕೆ ಬಿಡ್ತೀನಿ. ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಸಾಕು. ಈ ತುಪ್ಪನ ಪ್ಲೇಟಿಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಇದನ್ನು ಪೀಸ್ ಮಾಡ್ಕೊಂಡಾದರೂ ಇಟ್ಕೋಬೋದು, ಅಥವಾ ನಾನು ಈ ರೀತಿಯಾಗಿ ಉಂಡೆ ಥರ ಮಾಡಿಟ್ಟು ನೀವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಆಗಬೇಕು ಅಂದರೆ ಫ್ರಿಜ್ಜಲ್ಲಾದರೂ ಇಡ್ಬೋದು ಅಥವಾ ಹಾಗೇನೇ ಇಡ್ಬೋದು. ನಾನು ಹೀಗೇನೆ ಮಾಡಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಗಾಳಿ ಬಿಟ್ಟರೆ ಗಟ್ಟಿ ಆಗಿಬಿಡುತ್ತಲ್ವ, ಹಾಗಾಗಿ ಈ ರೀತಿಯಾಗಿ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು, ಯಾಕೆಂದರೆ ಹೊಸ ಥರ ಆದಂತಹ ಮಂಡಕ್ಕಿಯಿಂದ ಸ್ವೀಟ್ ಮಾಡಿರೋದು ತುಂಬ ಇಷ್ಟ ಆಯಿತು. ನಾನು ಕೂಡ ತಿಂದು ಟೇಸ್ಟ್ ನೋಡಿದ್ರೆ ತುಂಬಾ ಚೆನ್ನಾಗೇ ಬಂದಿತ್ತು. ನೀವು ಕೂಡ ಮನೇಲಿ ಒಮ್ಮೆ ಮಾಡಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಹೊಸಬರಾಗಿದ್ದರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಾಯ್ ಬಾಯ್.